ನಮಸ್ಕಾರ ವೀಕ್ಷಕರೇ, welcome to my YouTube channel TD Talapady vlogs. ವೀಕ್ಷಕರೇ, Vlog ಮಾಡದೆ ಸ್ವಲ್ಪ ದಿವಸವೇ ಆಯಿತು. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತೊಂದು ಮಾಡುವ ಅಂತೇಳಿ. ಇವತ್ತು ಮಾಲಯ ಅಮಾವಾಸ್ಯೆ, ಹಾಗೆ ನಮ್ಮ ಮನೆಯಲ್ಲಿ ಮಾಲಯ ಮಾಡಲಿಕ್ಕುಂಟು. ಹಾಗೆ ಈಗ ಅಂಗಡಿಗೆ ಹೋಗಿ ಬರುವ ಅಂತೇಳಿ. ನೋಡಿ ವೀಕ್ಷಕರೇ, ನಮ್ಮ ಲಾಗಿನಲ್ಲಿ ಏನೆಲ್ಲ ಉಂಟು ಅಂತೇಳಿ ನೋಡಿ, ಮತ್ತು Video ಪೂರ್ತಿಯಾಗಿ ನೋಡಿ. ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ, ಮತ್ತು ಹೊಸಬ್ರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ. ಈಗ ನಾನು ಮಂಗಳೂರಿನ ಮಾರ್ಕೆಟ್ ರೋಡ್ ಹತ್ರ ಇರುವಂಥ ದುಬೈ ಬಜಾರ್ಗೆ ಬಂದಿದ್ದೇನೆ. ಯಾಕೆಂತ ಹೇಳಿದರೆ ನಮಗೊಂದು ಚಿಕ್ಕ ಒಂದು ರೇಡಿಯೋ ನೋಡಲಿಕ್ಕೆ ಹಾಗೆ ಅದು ಇಲ್ಲಿ ದುಬೈ ಮಾರ್ಕೆಟಲ್ಲಿ ಅವತ್ತು ನೋಡಿದ್ರಂತೆ. ಹಾಗೆ ನಾನು ಉಂಟಾ ಅಂತೇಳಿ ನೋಡುವ ಅಂತೇಳಿ. ಸಣ್ಣದು ಇದು, ತುಂಬ ತುಂಬ ದೊಡ್ಡ ರೇಡಿಯೋ ಬೇಕು ಅಂತೇನಿಲ್ಲ. ನೋಡಿ, ಇದುವೇ ಮಂಗಳೂರಿನ Dubai Bazar. ಇಲ್ಲಿ ಒಂದು ಅಂಗಡಿಯಲ್ಲಿ ಕೇಳುವ ಅಂತೇಳಿ. ನಿಮ್ಮ ಹತ್ರ ರೇಡಿಯೋ ಉಂಟಾ?
ಹಾಂ,
ರೇಡಿಯೋ
ಬಲ್ಬ್ ಮೋಟ ಹೊಸ ಆರ್ಡ್ರ್ ರೇಡಿಯೋ ಈ ಟೈಪ್ ಇದೆ ಸರ್ ನಿಮ್ಮ TEMPLE.
ಎಷ್ಟು ಅದಕ್ಕೆ?
ಹಾಂ, ಎಷ್ಟು ಬೇಕಿತ್ತು?
ಒಂದು ಟೈರ್ ಎಷ್ಟು ಅದಕ್ಕೆ?
ಕ್ವಾಂಟಿಟಿ ಆಯ್ತಾ? ಇದು ಚಾರ್ಜಬಲ್ ಬಲ್ಬ್.
ಅಲ್ಲದುಂಟು 550, 550.
ಅಷ್ಟು ಬೇಡ, ಇದು ಕಡಿಮೆದಿಲ್ವಾ?
ರೇಡಿಯೋ. ಹಾಂ, ಏನು ಕಮ್ಮಿ?
ಕಡಿಮೆದು ಸರ್, ಇದು ಜಾಸ್ತಿ. ಈಗ ಅದು ಖಾಲಿ FM ಕೇಳಲಿಕ್ಕೆಲ್ಲ.
5 FM 5 ಬೇಕಾದರೆ ಇದು 380.
ಹೌದು, ಅಲ್ಲ ಅಷ್ಟು ಜಾಸ್ತಿ ಬೇಡ, ಕಡಿಮೆದು ಬರುದಿಲ್ಲ ಇಲ್ವಾ?
ಇನ್ನೂ ಕಮ್ಮಿ ಇದೆ.
ಹಲೋ, ಇಲ್ಲ ಇಲ್ಲ.
ಅದಕ್ಕೆ ಎಷ್ಟು ದೊಡ್ಡದಕ್ಕೆ ಹೇಳಿದ್ದು? ಅದಕ್ಕೆ ಎಷ್ಟು ಹೇಳಿದ್ದು?
ಇದಕ್ಕೆ 550, 550.
ಹಾ ಸರಿ.
ಎಂತ ಮಾರ್ರೆ, ಕಮ್ಮಿ ಇದ್ದಿಲ್ಲ ರೇಡಿಯೋ? ಹಾ, ಬೇರೆ ಇಲ್ಲ.
ಎಷ್ಟು ಬೇಕು ನಿಮಗೆ?
ಅದೆಲ್ಲ ಹೀಗೆ ಖಾಲಿ ಸಣ್ಣದು ಬರ್ತದಲ್ಲ,
ಹಾಂ.
ಸಣ್ಣದೆಲ್ಲ ಹೀಗೆ ಬರ್ತದಲ್ಲ, ಹೀಗೆ FM ಕೇಳಲಿಕ್ಕೆ ಅಂತೆಲ್ಲ ಸಣ್ಣದೆಲ್ಲ ಬರ್ತದಲ್ಲ.
ಮೂರು ಮಹಾಲಕ್ಷ್ಮಿ ಕೇಳಿ.
ನೋಡು ಅಲ್ಲಿ ಕೇಳಲ್ಲ, ಅಲ್ಲಿಲ್ಲಂತೆ. ಹಾಗೆ ಅವರು ಇನ್ನೊಂದು ಅಂಗಡಿ ಕಳಿಸಿದ್ರು, ನಾಲ್ಕನೇ ಅಂಗಡಿಗೆ. ಅಲ್ಲಿ ಹೋಗಿ ನಾನು ನೋಡ್ತೇನೆ ಉಂಟಾ ಅಂತ ಹೇಳಿ. ನೋಡಿ, ಇದೇ ಅಂಗಡಿ. ಸಣ್ಣದೊಂದು ರೇಡಿಯೋ ತೋರಿಸಿವರೆ.
ಸಣ್ಣದು ರೇಡಿಯೋ ಪೆನ್ ಡ್ರೈವ್ USB ಎಲ್ಲ ಒಟ್ಟಿಗೆ ಬರ್ತದೆ. 980 ನಿಮಗೆ 580 ರುಪೀಸ್.
ಅಷ್ಟರದೆಲ್ಲ ಬೇಡ. ಯಾವುದು?
ರೇಡಿಯೋ ಬಂದಾಗಿದೆ, ಯಾವುದು ಬರಲ್ಲ.
ಇಲ್ಲವಾ?
ಯಾವ ರೇಡಿಯೋ ಬರಲ್ಲ ಕಡಿಮೆ.
ಮೊದಲೇ ಚಿಕ್ಕದು ಬರ್ತಿತ್ತಲ್ಲ.
ಮೊದಲೇ ಬರ್ತಿದೆ 10 ವರ್ಷ ಮೊದಲೇ, ಈಗೆಲ್ಲ ಬಂದಾಗಿದೆ.
ಹೌದಾ?
ಯಾವುದು ಬರಲ್ಲ. 550 ರುಪೀಸ್ ಕೊಡ್ಬೋದು ಫೈನಲ್.
ಯಾವುದು?
550ಗೆ ಕೊಡ್ಬೋದು.
ಬೇರೆ ಯಾವುದು ರೇಡಿಯೋ ಉಂಟು ನೋಡುವ. ನೋಡಿ, ಇದು ಚಿಕ್ಕ ರೇಡಿಯೋ. ಇದಕ್ಕೆ ಖಾಲಿ ಇಷ್ಟು ಚಿಕ್ಕ ರೇಡಿಯೋಕ್ಕೆ 550 ಅಂತೆ. ಇದು ರೇಡಿಯೋದ ವಿಷಯ ಆಗಲಿಕ್ಕಿಲ್ಲ. ಇದು ನಾವು ಪಚ್ಚಾಜಿಗೆ ಬಂದದ್ದು ಅವತ್ತೇ ಸಂಜೆ. ನೋಡಿ, ಮಳೆ ಬಂದು ಸ್ವಲ್ಪ ಹೊತ್ತು ನಿಂತದಷ್ಟೇ, ವಾತಾವರಣ ಯಾವ ಥರ ಚೇಂಜ್ ಆಗಿದೆ ಅಂತ ಇಲ್ಲಿ ಫುಲ್ಲು ಮೋಡ ಮುಸುಕಿದೆ. ನೋಡಿ, ಎಡೆ ಎಡೆಯಲ್ಲಿ ಎಲ್ಲ ಮೋಡ ಹೇಗೆ ಕಾಣ್ತಾ ಉಂಟು ನೋಡಿ ಸೀನರಿ ಎಲ್ಲ. ಇದು ಪಚ್ಚಾಜಿ, ಯಾಕಂದರೆ ಇದು ಇವಳ ಅಕ್ಕನ ಮನೆಗೆ ಬಂದಾಗ ಹಾಗೆ ನಾವಲ್ಲಿ ಬಂದೆವು. ಬಂದು ನೋಡುವಾಗ ಮಳೆ ಬಂದಿತ್ತು ಸ್ವಲ್ಪ, ರಾತ್ರಿ ಸ್ವಲ್ಪ ಜೋರು ಬಂದಿದೆ. ಇದು ನಮ್ಮ ಮನೆಯಲ್ಲಿ ಸ್ವಲ್ಪ ಕಟ್ಟಿಗೆ ಆಗಬೇಕಿತ್ತು, ಹಾಗೆ ನಮ್ಮ ಮಿಷಿನಲ್ಲಿ ಕಟ್ಟಿಗೆ ಕಟ್ ಮಾಡುವಂತ ಹೇಳಿ ಸಾಧಾರಣ ಕಟ್ ಮಾಡಿ ಆಗಿದೆ. ಇದು ನಮ್ಮ ಮಗ Video ಮಾಡಿದ್ದು. ಯಾಕಂದರೆ ಮಿಷಿನಲ್ಲಿ ಚಾರ್ಜ್ ಇಲ್ಲ, ಹಾಗೆ ಚಾರ್ಜ್ ಖಾಲಿಯಾಗಿದೆ, ಹಾಗೆ ಕಟ್ ಆಗ್ತಾ ಇಲ್ಲ. ಸಾಧಾರಣ ಇಷ್ಟು ಕಟ್ಟಿಗೆ ಕಟ್ ಮಾಡಿ ಆಯ್ತು, ಹಾಗೆ ಚಾರ್ಜ್ ಖಾಲಿಯಾಗಿದೆ. ಬ್ಯಾಟ್ರಿ ಖಾಲಿ ಆಯ್ತಾ? ಬ್ಯಾಟ್ರಿ ಖಾಲಿ ಆಯ್ತು. ಇವತ್ತು ಮಾಳ ಇತ್ತು, ಹಾಗೆ ಅದನ್ನು ಊಟವನ್ನು ದನಕ್ಕಿಟ್ಟು ಬರುವ ಅಂತೇಳಿ ಹೋಗಿರುವುದು.
ಎಂಕ್ ಖುಷಿ ನಿಕಲ್ನ ಸುತ್ತಮುತ್ತ ಗಾಳಿ, ನಿಕಲ್ನ ಸುತ್ತಮುತ್ತ. ಅಯ್ಯೋ, ಪಚ್ಚೆ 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 ದಾಲ ಇಜ್ಜಿ ಬಲ್ಲಾರೆ ಇಜ್ಜಿ. ಕುಶಲಕನೆ.
ಇವರೇ ನಮ್ಮ ಬೇಬಿ ಅಕ್ಕ. ಇದು ಇವರ ಮನೆ ಮತ್ತು ಇವರ ತೋಟ. ಆಚೆ ಗದ್ದೆಯಲ್ಲಿ ಅಟ್ಟಿಯಲ್ಲಿ ದನ ಎಲ್ಲ ಉಂಟು.
ಆತನ ಆರ್ನ ಕೊರ್ಪೆರ್ ಒಂಜಿ ಒಂಜಿ ಅಲ್ಲ ಪೋಟು ಕೊರ್ಪೆರ್.
ಹೋಗು. ಈಗ ನಾವು ಇಲ್ಲಿಂದ ಹೊರಟು ನಾವು ಈಗ ಬೀರಿಗೆ ಹೋಗುದು. ನಮ್ಮ ಮಹಾನಿಗಂತೂ ಚಪ್ಪಲ್ ತೆಕ್ಕಲಿಕ್ಕುಂಟು. ಹಾಗೆ ಇಲ್ಲಿ ಬೈಕ್ ಮೇಲೆ ಬರುವುದಿಲ್ಲ, ಹಾಗೆ ಬೈಕನ್ನು ಇಲ್ಲಿ ಇಟ್ಟಿದೆ. ಹಾಗಾಗಿ ಇದೆಲ್ಲ ಮಳೆದು ನೀರು ಬಂದೆಲ್ಲ ಹಾಳಾಗಿದೆ. ಹಾಗೆ ನೋಡು ವೀಕ್ಷಕರೇ, ನೆಕ್ಸ್ಟ್ ಈಗ ನಾವು ಬೀರಿಗೆ ಹೋಗಿ ಬಂದಾಯಿತು. ನೋಡಿ, ಚಪ್ಪಲೆಲ್ಲ ತಂದೆವು.
ಇದೆಂತ?
ಇದು ಮಹಾನಿದು ಚಪ್ಪಲ್, ಭಾರಿ ಖುಷಿಯಲ್ಲಿ ಇದ್ದಾನೆ.
ಯಾಕೆ? ರಡ್ ರಡ್ ಎಂಟು ನನಗೆ ಗೊತ್ತ ನವಿಲು ಇತ್ತೆ ಮಲ್ಲನ.
ಯಾವಾಗದಿಂದ ಹೇಳ್ತಿದ್ದಾನೆ ಚಪ್ಪಲ್ ಬೇಕು ಚಪ್ಪಲ್ ಬೇಕು ಅಂತೇಳಿ. ಬೇರೆ ಎರಡು ಉಂಟು, ಆದರೆ ಸ್ಲಿಪ್ಪರ್ ಒಂದು ಬೇಕಾಗ್ತದೆ ಮನೆಯಲ್ಲಿ ಅಂಗಳದಲ್ಲಿ ಆಚೆ ಈಚೆ ಎಲ್ಲ ಹೋಗ್ಲಿಕ್ಕೆ ಅಲ್ಲಿ ಅಂತೇಳಿ. ಏಕೆಂದರೆ ಸ್ಲಿಪ್ಪರ್ ಬೇಕು ಅಂತೇಳಿ ಯಾವಾಗದಿಂದ ಹೇಳ್ತಾ ಇದ್ದ, ಹಾಗೆ ಒಂದು ತಗೊಂಡು ಬಂದೆವು.
ಸ್ಲಿಪ್ಪರ್ ಹೆಚ್ಚು ಮೋಟು ಅಂಚೆ ಬೀಜನ ಪೆಟ್ಟು ಪೆಟ್ರೋಲ್ ರಡ್ಡು ಅವು ತಸೆ ನಂಚೆ ಕೈ ಕಾರ್ ಬಿಚ್ಚಿಲ್ಲ.
ನಾನು ಅದನ್ನು ಒಳಗೆ ಕೊಂಡೋಗಬಾರ್ದಂತ ಗೊತ್ತಿಲ್ಲ.
ಏ ಅಕಲ ದೊಡ್ಡ ಬಂದರು.
ಹೊಸ ಚಪ್ಪಲ್ ಬಂದದ್ದ? ಹೌದಾ? ನಾ ಇದು ನನಗೆ ಸಾಧಿತ ಅಂತ. ಹೌದಾ?
ಕನಪುನಿ ನನಗೊಲ್ಪ ದಕ್ಕುನಿ.
ನನಗೆ ಸಾಧಿತ.
ಹೇಗೆ ಆಯಿತು ಮಹಾನಿಗೆ?
ಪರಮೇಶ್ ಹೋಗ್ತಾರಲ್ಲ
ಖುಷಿ ಆಯ್ತಲ್ಲ ಚಪ್ಪಲೆಲ್ಲ ನೋಡಿ?
ಅಲ್ಲ?
ಹೊರಗಿನಿಂದ ಜೋರು ಆಟ ಆಗ್ತಾ ಉಂಟು, ಮತ್ತೆ ಭಕ್ತಿಗೀತೆ ಎಲ್ಲ ಆಗ್ತಾ ಉಂಟು.
ಅಲ್ಲ, ತಾತ ತಾತ. ಅವ್ರಿಗೆ ಮಂಗಳೂರಿಗೆ ಬರ್ಲಿಕ್ಕಿಲ್ಲ ಅಲ್ಲ?
ನೋಡುವ, ನಮ್ಮ ಈ Vlog ಎಂಡ್ ಮಾಡ್ತಿದ್ದೇವೆ.
ಓ.